Rona metro ಬೇಕರಿಯಲ್ಲಿ ಅವಧಿ ಮೀರಿದ ಕೇಕ್ ಮಾರಾಟ. ಕಣ್ಮುಚ್ಚಿ ಕುಳಿತ ತಾಲೂಕು ಹಾಗೂ ಜಿಲ್ಲಾ ಆಹಾರ ಇಲಾಖೆ. ಪಾಲಕರೇ ಎಚ್ಚರ, ನಿಮ್ಮ ಮಕ್ಕಳಿಗೆ ಬೇಕರಿ ತಿನ್ನಿಸುವ ಮುನ್ನ ಗುಣಮಟ್ಟವನ್ನ ಪರಿಶೀಲಿಸಿ. ಪುರಸಭಾ ಸದಸ್ಯ ಸಂತೋಷ್ ಕಡಿವಾಲ ಗಂಭೀರ ಆರೋಪ. ಎಸ್ Rona ಪಟ್ಟಣದ ಬಾದಾಮಿ ರಸ್ತೆಯ ಸುಡಿ ಕ್ರಾಸ್ ಬಳಿ ಇರುವ ಮೆಟ್ರೋ ಬೇಕರಿಯಲ್ಲಿ ಅವಧಿ ಮೀರಿದ ಕ್ರೀಮ್ ಕೇಕ್ ಮಾರಾಟ ಮಾಡಿರುವ ಗಂಭೀರ ಆರೋಪ ಕೇಳಿಬಂದಿದೆ. Rona ಪಟ್ಟಣದ ಪುರಸಭೆ ಸದಸ್ಯ ಸಂತೋಷ್ ಕಡಿವಾಲ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮೆಟ್ರೋ ಬೇಕರಿಯಲ್ಲಿ ಜುಲೈ ಇಪ್ಪತ್ತ್ ಮೂರರಂದು ಸಂತೋಷ್ ಕಡಿವಾಳ ಅವರ ಅಭಿಮಾನಿಗಳು ಹಾಗೂ ಸ್ನೇಹಿತರು ಅವರ ಹುಟ್ಟುಹಬ್ಬವನ್ನ ಆಚರಿಸುವ ನಿಮಿತ್ತ ಕೇಕ್ ಖರೀದಿಸಿದ್ದಾರೆ. ಕೇಕ್ ಕಟ್ ಮಾಡುವ ವೇಳೆ ಅದು ಕೊಳೆತ ಸ್ಥಿತಿಯಲ್ಲಿದ್ದು ವಾಸನೆ ಹಾಗೂ ತಿಂದಾಗ ಕಹಿಯಾಗಿರುವುದು ಕಂಡುಬಂದಿದ್ದು, ಅವಧಿ ಮೀರಿದ ತಿನಿಸುಗಳನ್ನ ಮಾರುತ್ತಿರುವುದರಿಂದ ಮೆಟ್ರೋ ಬೇಕರಿಯ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಪುರಸಭಾ ಸದಸ್ಯ ಸಂತೋಷ್ ಕಡಿವಾಳ ಆಗ್ರಹಿಸಿದ್ದಾರೆ. ಇಂತಹ ಆಹಾರ ತಿನಿಸುಗಳನ್ನ ಸೇವಿಸಿದರೆ ಆರೋಗ್ಯದ ಗತಿಯೇನು? ಇದರಿಂದ ತಿಂದವರು ಅನಾರೋಗ್ಯಕ್ಕೆ ಒಳಗಾಗುವುದು ನಿಶ್ಚಿತ. ಇದರಿಂದ ಸಂಬಂಧಪಟ್ಟ ಆಹಾರ ಇಲಾಖೆ ಅಧಿಕಾರಿಗಳು ಇತ್ತ ಗಮನವಹಿಸಿ ಬೇಕರಿ ಅಕ್ರಮಗಳ ವಿರುದ್ಧ ಹಾಗೂ ಅವಧಿ ಮೀರಿದ ಆಹಾರ ಪದಾರ್ಥ ತಿಂಡಿ ತಿನಿಸುಗಳನ್ನು ಮಾರುವವರ ವಿರುದ್ಧ ಸೂಕ್ತ ಕ್ರಮ ವಹಿಸಿ ಸಾರ್ವಜನಿಕರಲ್ಲಾಗುವ ಆರೋಗ್ಯ ಅನಾಹುತಗಳನ್ನು ತಪ್ಪಿಸಬೇಕೆಂದು ಆಗ್ರಹಿಸಿದರು. ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಸರಿದೂಗಿಸಲು ಇಂತಹ ಕೆಳಮಟ್ಟದ ಕಾರ್ಯಕ್ಕೆ ಇಳಿದಿರುವ ಇಂತಹ ಬೇಕರಿ ಹಾಗೂ ತಿಂಡಿ ತಿನಿಸು ಮಳಿಗೆಗಳ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ವಹಿಸಿ ಗ್ರಾಹಕರಿಗೆ ಗುಣಮಟ್ಟದ ಆಹಾರ ತಿಂಡಿ ತಿನಿಸುಗಳನ್ನು ವಿತರಿಸಬೇಕೆಂದು Chirayu Kannada ಟಿವಿಯ ಆಶಯವಾಗಿದೆ. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.